মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಂಬತ್ತೊಂದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ Swami Vivekananda ರು ಹಾಗೆ ಪವಹಾರಿ ಬಾಬಾ ಇಂದ ಪ್ರಭಾವಿತನಾದಂಥ ಅವರ ಶಿಷ್ಯ ಕಳ್ಳನಾಗಿದ್ದಂಥವನು ಅವರ ಜೀವನದಿಂದ ಪ್ರಭಾವಿತನಾಗಿ ಹೇಗೆ ಒಬ್ಬ ಸಾಧುವಾದ ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಸ್ವಾಮೀಜಿ ಮತ್ತು ಆ ಪವಹಾರಿ ಬಾಬಾರವರ ಶಿಷ್ಯ ಇಬ್ಬರೂ ಕೂಡ ಜೊತೆಯಲ್ಲಿ ಗಂಟೆಗಟ್ಟಲೆ ಸಂಭಾಷಣೆ ಮಾಡಿದ್ರು. ಸಾಧು ಜೀವನವನ್ನು ಕೈಗೊಂಡ ಮೇಲೆ ಅವರು ಮಾಡಿದಂತಹ ಸಾಧನೆಗಳನ್ನು, ಪಡೆದುಕೊಂಡಂತಹ ಅನುಭವಗಳನ್ನ ವಿವರಿಸಿ ಆಧ್ಯಾತ್ಮಿಕ ಜ್ಞಾನವನ್ನು ಸ್ವಾಮೀಜಿಯ ಮುಂದೆ ತೆರೆದಿಟ್ರು. ಅವತ್ತು ರಾತ್ರಿ ಇಬ್ಬರು ಪರಸ್ಪರ ಬೀಳ್ಕೊಂಡಾಗ ಮಧ್ಯರಾತ್ರಿ ಮೀರಿತ್ತು. ಇಬ್ಬರ ಹೃದಯದಲ್ಲೂ ಕೂಡ ಅಪೂರ್ವವಾದ ಶಾಂತಿ ನೆಲೆಸಿತ್ತು ಅನ್ನೋದನ್ನು ಗಮನಿಸ್ತಿದ್ವಿ. ಈಗ ಅದರ ಮುಂದುವರೆದ ಭಾಗ. ಈ ಘಟನೆಯನ್ನು ಸ್ವಾಮೀಜಿ ಯಾವತ್ತಿಗೂ ಮರೀಲಿಲ್ಲ. ಇದು ಅವ್ರಿಗೊಂದು ಹೊಸ ಅನುಭವ, ಹೊಸ ಪಾಠ. ಬಹಳ ದಿನಗಳವರೆಗೂ ಕೂಡ ಅವರು ಇದನ್ನೇ ಮೆಲುಕು ಹಾಕ್ತಾ ಇದ್ರು. ದುಷ್ಟರ ಶಕ್ತಿಯನ್ನ ಸದಾಚಾರದ ಕಡೆಗೆ ತಿರುಗಿಸಿದ್ರೆ ಅದೇ ಶಕ್ತಿ ಉಪಯೋಗಕರವಾಗಿ ಮಾರ್ಪಾಡಾಗತ್ತೆ ಅನ್ನೋದನ್ನ ಸ್ವಾಮೀಜಿ ಗುರುತಿಸ್ಕೊಂಡ್ರು. ಶಕ್ತಿಶಾಲಿಯು ಪೌರುತ್ವ ಪೌರುಷವಂತನೂ ಆದ ಒಬ್ಬ ನೀಚನನ್ನಾದರೂ ಗೌರವಿಸ್ತೇನೆ ಅನ್ನುವಂತಹ ಸ್ವಾಮೀಜಿಯ ಈ ಮಾತಿನ ಅರ್ಥವನ್ನ ಇಲ್ಲಿ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಏನದು? ಶಕ್ತಿಶಾಲಿಯೂ ಪೌರುಷವಂತನೂ ಆದಂತಹ ಒಬ್ಬ ನೀಚನಾಗಿದ್ರೂ ಪರವಾಗಿಲ್ಲ, ಅವನನ್ನ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿ ಪಾಪವನ್ನು, ಪಾಪಿಯನ್ನು ವಾಮಾಚಾರ ಅಥವಾ ವಾಚಾಮಗೋಚರವಾಗಿ ದೂಷಿಸುವವರನ್ನು ತಮ್ಮ ತಮ್ಮನ್ನು ಕ್ರೈಸ್ತರು ಅಂತ ಕರೆದುಕೊಳ್ಳೋರ ದೇಶದಲ್ಲಿ ಸ್ವಾಮೀಜಿ ಪಾಪಿಗಳು ಅಂದರೆ ಸಂತರಾಗುವ ಸಾಧ್ಯತೆಯನ್ನು ಪಡ್ಕೊಂಡವರು ಅಂತ ಘೋಷಣೆ ಮಾಡಿ ಬಂದರು. ತಮ್ಮ ನೂತನ ವೇದಾಂತವನ್ನು ಹೀಗೆ ಸಾರಿದ್ದನ್ನು ನಾವು ಮುಂಬರುವ ದಿನಗಳಲ್ಲಿ ಗಮನಿಸ್ಬೋದು. ಪೊಲೀಸರೊಂದಿಗಿನ ಸ್ವಾಮೀಜಿಯ ಮತ್ತೊಂದು ಅನುಭವ ಈಗಾಗಲೇ ಹಿಂದೆ ಹೇಳಿದ್ದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿತ್ತು. ಉತ್ತರ ಭಾರತದಲ್ಲಿ ಒಂದು ತೀರ್ಥಕ್ಷೇತ್ರದಲ್ಲಿದ್ದಾಗ ಅವರು ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ನ ಅತಿಥೇಯನಾಗಿದ್ದರು. ಈತ ಪೊಲೀಸ್ ಇಲಾಖೆಯವನು ಆಗಿದ್ರೂ ಕೂಡ ಧಾರ್ಮಿಕ ಸ್ವಭಾವದವನಾಗಿದ್ದ. ಪ್ರತಿ ದಿವಸ ಶಾಸ್ತ್ರ ಗ್ರಂಥಗಳ ಪಾರಾಯಣವನ್ನು ಮಾಡ್ತಿದ್ದ. ಈತ ಸ್ವಾಮೀಜಿಯನ್ನ ತುಂಬ ಮೆಚ್ಚಿಕೊಂಡು ಭಕ್ತಿ ಗೌರವದಿಂದ ಕಾಣ್ತಿದ್ದ.
ಕೆಲವು ದಿನಗಳಾಗುವಷ್ಟರಲ್ಲಿ ಸ್ವಾಮೀಜಿ ತಮ್ಮ ಅತಿಥೇಯನ ಮನೆಯಲ್ಲಿ ಒಂದು ವೈಚಿತ್ರ್ಯವನ್ನು ಗಮನ ಗಮನಿಸಿದ್ರು. ಏನದು? ಆ ಇನ್ಸ್ಪೆಕ್ಟರ್ನಿಗೆ ಬರ್ತಿದ್ದಂತಹ ಸಂಬಳ ತಿಂಗಳಿಗೆ ನೂರ ಇಪ್ಪತ್ತೈದು ರೂಪಾಯಿ. ಆದರೆ ಅವನು ನಡೆಸ್ತಿದ್ದಂತಹ ಜೀವನವನ್ನು ನೋಡಿದ್ರೆ ಅವನ ಆದಾಯ ಏನೂ ಇಲ್ಲ ಅಂತಂದ್ರೂ ಕೂಡ ಅದರ ಎರಡಷ್ಟಾದರೂ ಇರಬೇಕು ಅನ್ನೋ ಹಾಗೆ ತೋರ್ತಿತ್ತು. ಅವನ ಪರಿಚಯ ಇನ್ನಷ್ಟು ನಿಕಟವಾದಾಗ ಸ್ವಾಮೀಜಿ ಅವನನ್ನು ಕೇಳ್ತಾರೆ, ಏನಯ್ಯ, ನೀನು ಇಷ್ಟೆಲ್ಲ ಖರ್ಚು ಹೇಗೆ ನಿಭಾಯಿಸ್ತಿ? ನಿನಗೆ ಬರೋ ಸಂಬಳದಲ್ಲಿ ಇಷ್ಟೆಲ್ಲ ಖರ್ಚು ಮಾಡೋದಕ್ಕೆ ಸಾಧ್ಯವೇನೋ ಅಂತ. ಇನ್ಸ್ಪೆಕ್ಟರ್ ಆಗ ನಕ್ಕು ತನ್ನ ಯಶಸ್ಸಿನ ಗುಟ್ಟನ್ನು ಹೇಳ್ಕೊಳ್ತಾನೆ. ಸ್ವಾಮೀಜಿ, ನಿಮ್ಮಂತಹ ಸಾಧುಗಳೇ ನನಗೆ ಸಹಾಯ ಮಾಡೋದು. ಸಾಧುಗಳು ಸಹಾಯ ಮಾಡೋದೇ? ಸಾಧುಗಳು ಏನಾದರೂ ಆಶೀರ್ವಾದ ಮಾಡ್ಬೋದು, ಅಥವಾ ಹೆಚ್ಚು ಅಂದರೆ ದೇವರು ಧರ್ಮ ಅಂತೇನಾದರೂ ಉಪದೇಶ ಮಾಡ್ಬೋದು. ಆದರೆ ಅವರೇನು ದುಡ್ಡು ಕಾಸು ಕೊಟ್ಟು ಸಹಾಯ ಮಾಡೋದಕ್ಕೆ ಸಾಧ್ಯವೇ ಅಂದರು ಸ್ವಾಮೀಜಿ. ನಿನ್ನ ಮಾತು ಅರ್ಥ ಆಗ್ಲಿಲ್ಲಪ್ಪ ಅಂದರು. ನೋಡಿ ಸ್ವಾಮೀಜಿ, ಈ ಸ್ಥಳಕ್ಕೆ ಅದೆಷ್ಟೋ ಜನ ಸಾಧು ಭೈರಾಗಿಗಳು ಬರ್ತಾರೆ. ಆದರೆ ಎಲ್ಲರೂ ಕೂಡ ನಿಮ್ಮ ಥರ ಒಳ್ಳೆಯವರೇ ಆಗಿರೋದಿಲ್ಲ. ಅದರಲ್ಲಿ ಎಷ್ಟೋ ಜನ ಕಪಟ ಸನ್ಯಾಸಿಗಳು, ಕಳ್ಳಕಾಕರು, ಮೋಸಗಾರರು, ಹೀಗೆ ಎಷ್ಟೋ ಥರದ ಜನಗಳು ಸಾಧುಗಳು ವೇಷ ಹಾಕ್ಕೊಂಡು ತಿರುಗ್ತಿರ್ತಾರೆ. ನಾನು ಎಲ್ಲರನ್ನ ಗಮನಿಸ್ತಾ ನೋಡ್ತಾ ಇರ್ತೇನೆ. ಯಾರ ಮೇಲಾದರೂ ಗುಮಾನಿ ಬಂದರೆ ಸಾಕು, ಅವರನ್ನು ಹಿಡಿದು ಹಾಕಿ ಹತ್ತಿರ ಇರೋರೆಲ್ಲ ತಪಾಸಣೆ ಮಾಡಿ ನೋಡ್ತೇನೆ. ಎಷ್ಟೋ ಸಲ ಈ ಥರದ ತೋರಿಕೆಯ ಸಾಧುಗಳು ಬಹಳಷ್ಟು ಹಣವನ್ನು ಎಲ್ಲೆಲ್ಲೋ ವಿಚಿತ್ರವಾಗಿ ಬಚ್ಚಿಟ್ಕೊಂಡ್ಬಿಟ್ಟಿರ್ತಾರೆ. ಯಾರು ಹಣವನ್ನು ಅಕ್ರಮವಾಗಿ ಹೊಂದಿದ್ದಾರೆ ಅಥವಾ ಹಾಗಂತ ನನಗನ್ಸತ್ತೋ ಅಂಥವರನ್ನ ಲಾಠಿ ತೋರಿಸಿ ಸ್ವಲ್ಪ ಹೆದರಿಸ್ತೇನೆ. ಬೀಸೋ ದೊಣ್ಣೆಯಿಂದ ತಪ್ಪಿದ್ರೆ ಸಾಕು ಅಂತ ಅವರು ಆ ಹಣವನ್ನೆಲ್ಲ ಬಿಟ್ಟು ಕೈ ಮುಗಿದು ಓಡ್ ಹೋಗ್ತಾರೆ. ಹೀಗೆ ಹೇಳ್ತಂತ ಆ ಪೊಲೀಸ್ ಆರಕ್ಷಕ ಹೆಮ್ಮೆಯಿಂದ ಮತ್ತೊಂದು ವಿಚಾರವನ್ನು ತಿಳಿಸ್ತಾನೆ. ಆದರೆ ಸ್ವಾಮೀಜಿ, ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಿದ್ದೇನೆ, ನಾನು ಇನ್ಯಾವ ರೀತಿಯಲ್ಲೂ ಕೂಡ ಲಂಚವನ್ನು ತೆಗೆದುಕೊಳ್ಳೋದಿಲ್ಲ ಸ್ವಾಮೀಜಿ ಅಂದ. ಹಿಮಾಲಯ ಪ್ರದೇಶದಲ್ಲಿ ಸ್ವಾಮೀಜಿಗೆ ಆದಂಥ ಹೊಸ ಅನುಭವಗಳಲ್ಲಿ ಒಂದು. ಆಗ ಸ್ವಾಮೀಜಿ ಟಿಬೆಟ್ ಕುಟುಂಬವೊಂದರಲ್ಲಿ ಉಳಿದುಕೊಂಡಿದ್ರು. ಟಿಬೆಟಿಗರ ಬಹುಪತಿತ್ವ ಆಚರಣೆ ಅಂದರೆ ಬಹುಪತಿತ್ವ ಅಂದರೆ ಒಬ್ಬ ಹೆಂಗಸಿಗೆ ಒಬ್ಬನಿಗಿಂತ ಹೆಚ್ಚು ಗಂಡಂತರು ಇರೋಂಥ ಪದ್ಧತಿ ಅಲ್ಲಿದೆ. ಸಮಾಜದಲ್ಲಿ ಸ್ತ್ರೀಯರ ಸಂಖ್ಯೆ ಕಡಿಮೆ ಇರುವುದರಿಂದ ಈ ಪದ್ಧತಿಯಲ್ಲಿ ಹಾಗೆ ನಡ್ಕೊಂಡು ಬಂದಿದೆ. ಸ್ವಾಮೀಜಿ ಈ ಪದ್ಧತಿಯ ಬಗ್ಗೆ ಕೇಳಿದ್ರು, ಆದರೆ ಕಣ್ಣಾರೆ ನೋಡಿರಲಿಲ್ಲ. ಅವರು ಉಳಿದುಕೊಂಡಿದ್ದಂತಹ ಕುಟುಂಬದಲ್ಲಿ ಆರು ಜನ ಅಣ್ಣ ತಮ್ಮಂದಿರು, ಇವರೆಲ್ಲರಿಗೂ ಸೇರಿ ಒಬ್ಳೆ ಹೆಂಡತಿ. ಇದನ್ನು ನೋಡಿದಾಗ ಸ್ವಾಮೀಜಿಗೆ ಬಹಳ ಜುಗುಪ್ಸೆ ಆಯಿತು. ಹಾಗಾಗಿ ಆ ಅಣ್ಣ ತಮ್ಮಂದರ ಜೊತೆಗೆ ಸ್ವಲ್ಪ ಸಲಿಗೆ ಬೆಳೆದಾಗ ಬಹುಪತಿತ್ವವನ್ನು ಖಂಡಿಸಿ ಅವರಿಗೆ ತಿಳಿ ಹೇಳಿದ್ರು. ಆದರೆ ಆ ಸೋದರರಿಗೆ ಸ್ವಾಮೀಜಿಯ ವಾದ ಬಹಳ ವಿಚಿತ್ರ ಅನ್ನೋ ಹಾಗೆ ಕಾಣ್ತು. ಅವರಲ್ಲೊಬ್ಬ ಸ್ವಲ್ಪ ಕೋಪದಿಂದ ಹೇಳ್ಬಿಟ್ಟ, ಸ್ವಾಮೀಜಿ, ನೀವೊಬ್ಬರು ಸನ್ಯಾಸಿಗಳು, ಜನರಿಗೆ ನೀವೇ ಇಂತಹ ಸ್ವಾರ್ಥಪರತೆಯನ್ನು ಬೋಧಿಸ್ತಾ ಇದ್ದೀರಲ್ಲ.
ಈ ವಸ್ತು ನನಗೆ ಮಾತ್ರ ಸೇರಬೇಕು, ಬೇರೆ ಯಾರಿಗೂ ಸೇರಬಾರ್ದು ಅನ್ನುವಂತಹ ಭಾವಿಸೋದು ತಪ್ಪಲ್ವೇನೋ? ನಾವು ಒಬ್ಬೊಬ್ಬರು ಒಬ್ಬೊಬ್ಬಳ ಹೆಂಡತಿಯನ್ನು ಇಟ್ಕೊಳ್ಳುವಷ್ಟು ಸ್ವಾರ್ಥಿಗಳಾಗಬೇಕೇ ಅಂದ. ಸ್ವಾಮೀಜಿ, ಅಣ್ಣ ತಮ್ಮಂದರು ತಮ್ಮಲ್ಲಿ ಪ್ರತಿಯೊಂದು ವಸ್ತುವನ್ನು ಹಂಚಿಕೊಳ್ಬೇಕು, ಹಾಗೆ ಹೆಂಡತಿಯನ್ನು ಕೂಡ ಅಂದರು. ಈ ವಾದವನ್ನು ಕೇಳಿಸ್ಕೊಂಡಾಗ ಸ್ವಾಮೀಜಿ ಒಂದು ಕ್ಷಣ ಬೆರಗಾದರು. ಮತ್ತೆ ಅವರು ತಮ್ಮ ಮಾತನ್ನ ಮುಂದುವರೆಸಲಿಲ್ಲ. ಈ ವಾದದ ಯುಕ್ತಾಯುಕ್ತತೆಗಳೇನೇ ಇರಲಿ, ಈ ಸರಳ ಸ್ವಭಾವದ ಗುಡ್ಡಗಾಡು ಜನರ ಅವರ ಉತ್ತರ ಅವರನ್ನ ಆಲೋಚನೆ ಮಾಡೋ ಹಾಗೆ ಕೂಡ ಮಾಡ್ತು. ಬಹುಶಃ ಇಂತಹ ಘಟನೆಗಳೇ ಅವರನ್ನ ತಾವು ದೇಶದ ನಾನಾ ಭಾಗಗಳಲ್ಲಿ ಕಂಡಂಥ ಬೇರೆ ಬೇರೆ ಜನರ ಸಂಪ್ರದಾಯ ನಡವಳಿಕೆ ಕುರಿತಾಗಿ ತೀವ್ರವಾಗಿ ಚಿಂತಿಸೋ ಹಾಗೆ ಮಾಡ್ತೇನೋ. ಇದರಿಂದ ಸ್ವಾಮೀಜಿಯ ದೃಷ್ಟಿಕೋನ ವಿಶಾಲಗೊಳ್ತು. ಅಲ್ಲದೆ ಇದರಿಂದ ಪ್ರಪಂಚದ ಬೇರೆ ಬೇರೆ ಜನಾಂಗಗಳ ಸಾಮಾಜಿಕ ಹಾಗೆ ನೈತಿಕ ಮಾನದಂಡವನ್ನು ಆಯಾ ಜನಾಂಗದ ದೃಷ್ಟಿಕೋನಗಳಿಂದಲೇ ನೋಡಬೇಕು ಅನ್ನೋದು ಅವ್ರಿಗೆ ಸಾಧ್ಯವಾಯಿತು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.